Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ಎಲ್ಲರಿಗೂ ಪ್ರೀತಿಯ ಜೈ ಭೀಮ್. ನಾನು ಅಶ್ವಿನಿ ಬೋಧ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಓದು ಸರಣಿಯ ಭಾಗವಾಗಿ ನಾನು ಅವರ ಸಮಗ್ರ ಬರಹ ಮತ್ತು ಭಾಷಣಗಳ 19ನೇ ಸಂಪುಟದಿಂದ ಆಯ್ಕೆ ಮಾಡಲಾದ ಈಗ ಸದ್ಯ ಸನ್ಯಾಸತ್ವದ ಅಸ್ಥಿಪಂಜರ ಮಾತ್ರ ಉಳಿದಿದೆ ಎಂಬ ಲೇಖನದ ಆಯ್ದ ಭಾಗವನ್ನು ಓದುತ್ತಿದ್ದೇನೆ. ಜೂನ್ 1, 1936ರಂದು ಮುಂಬೈ ಪ್ರದೇಶ ಅಸ್ಪೃಶ್ಯ ಸಂತ ಸಮಾಜದ ಸಮಾವೇಶ ಮತ್ತು ಮುಂಬೈ ಪ್ರದೇಶ ಮಹಾರ್ ಸಮಾವೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರು ಅಧ್ಯಕ್ಷತೆ ವಹಿಸಿದ್ದರು. ಆ ಸಂದರ್ಭದಲ್ಲಿ ಅವರು ಮಾಡಿದ ಭಾಷಣವನ್ನು ನಾನಿಂದು ನಿಮ್ಮೆಲ್ಲರಿಗಾಗಿ ಓದುತ್ತಿದ್ದೇನೆ. ಸಾಧು ಸಂತರೇ ಮತ್ತು ಬಂಧು ಭಗಿನಿಯರೇ, ನಾನು ಸಂತ ಅನ್ನಿಸಿಕೊಳ್ಳದಿದ್ದರೂ ನನ್ನ ಧೋರಣೆಗಳು ಸಂತರಂತೆ ಇವೆ. ನನ್ನ ಮನೆತನದಲ್ಲಿ 3 ತಲೆಮಾರುಗಳವರೆಗೆ ಹಿರಿಯರು ಸಂತರಾಗಿದ್ದರು. ನನ್ನ ಜೀವನದ ಬಹುತೇಕ ವರ್ಷಗಳನ್ನು ಸಾಧು ಸಂತರ ಸಂಗಮದಲ್ಲಿ ಕಳೆದಿದ್ದೇನೆ. ಸಾಧು ಸಂತರ ಮುಖಾಂತರ ನಾವು ಸಾಕಷ್ಟು ಕೆಲಸ ಮಾಡಲು ಸಾಧ್ಯ ಎಂದು ನನ್ನ ಅನಿಸಿಕೆ. ಆದ್ದರಿಂದ ಈ ನಿಟ್ಟಿನಲ್ಲಿ ವಿಚಾರ ಮಾಡುವುದಕ್ಕೆ ಈ ಸಮಾವೇಶ ಆಯೋಜಿಸಲಾಗಿದೆ. ನಮ್ಮ ಸಂತ ಜನರು ಒಂದು ಬಹುದೊಡ್ಡ ಕೆಲಸ ಮಾಡಿದ್ದಾರೆ. ಹಿಂದೂ ಧರ್ಮದಲ್ಲಿ ಶೂದ್ರರಿಗೆ ಶಿಕ್ಷಣ ಪಡೆಯುವ ಅಧಿಕಾರವಿರಲಿಲ್ಲ. ಇಷ್ಟೇ ಅಲ್ಲ, ಒಂದು ವೇಳೆ ನೀವು ಮನುಸ್ಮೃತಿ ಓದಿದ್ದರೆ ಅದರಲ್ಲಿ ಒಂದು ವಿಚಾರ ಇದೆ. ಯಾವ ಶೂದ್ರ ವೇದಾಧ್ಯಯನ ಮಾಡುತ್ತಾನೋ ಆತನ ನಾಲಿಗೆ ಕತ್ತರಿಸಬೇಕು, ಆತನ ಕಿವಿಯಲ್ಲಿ ಕಾದ ಸೀಸ ಹಾಕಬೇಕು ಎಂದು ಮನುಸ್ಮೃತಿಯಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ಈ ಸಂತ ಸಮಾಜ ಅಸ್ಪೃಶ್ಯ ಸಮಾಜಕ್ಕಾಗಿ ಜ್ಞಾನ ನೀಡುವಂತಹ ಮಹತ್ ಕಾರ್ಯ ಮಾಡಿದೆ. ಅವರು ಪಟ್ಟ ಶ್ರಮ, ಅನುಭವಿಸಿದ ನೋವು ವರ್ಣನಾತೀತ. ಶೂದ್ರರು ಜ್ಞಾನ ಸಂಪಾದಿಸಬಾರದು ಎಂದು ಹಿಂದೂ ಧರ್ಮ ವಿಧಿಸಿದ ಕಟ್ಟಳೆ ಮತ್ತು ನಿಬಂಧನೆಗಳ ಮಧ್ಯೆಯೂ ಇವರು ಜ್ಞಾನ ಸಂಪಾದನೆಗೆ ಪ್ರಯತ್ನಿಸಿರುವುದು ಅವರ ಜ್ಞಾನ ದಾಹಕ್ಕೆ ಉದಾಹರಣೆಯಾಗಿದೆ. ಈ ಸಮಾಜ ಬರೆದಿರುವ ಕೆಲವೊಂದು ಗ್ರಂಥಗಳು ಈಗ ಲಭ್ಯವಾಗುತ್ತಿಲ್ಲ. ಇಂದು ಅನೇಕ ಇಂದು ಅನೇಕ ಅಸ್ಪೃಶ್ಯ ಸಂತರ ಬಳಿ ಸಾಕಷ್ಟು ಪುರಾತನ ಹಸ್ತಪ್ರತಿಯ ಗ್ರಂಥಗಳಿವೆ. ಅಷ್ಟೂ ಹಿಂದೂ ಧರ್ಮದ ಅಭಿಮಾನಿಗಳ ಬಳಿಯೂ ಇರಲಿಕ್ಕಿಲ್ಲ. ಹೀಗಾಗಿ ನಾವು ಅವರ ಋಣದಲ್ಲಿ ಇರುವಂತಹ ಪರಿಸ್ಥಿತಿ ಇದೆ. ಇಂದಿನ ಸಂತ ಸಮಾಜದ ಸ್ಥಿತಿಗತಿ ಏನು? ಸನ್ಯಾಸ ಸ್ವೀಕರಿಸಿರುವ ಈ ಜನರಿಗೆ ಸನ್ಯಾಸತ್ವದಿಂದ ಯಾವ ಲಾಭ ಆಗಿದೆ? ಇಲ್ಲಿಯವರೆಗೆ ಅವರು ಗಳಿಸಿದ್ದು ಏನು? ಅವರಲ್ಲಿರುವ ಈಶ್ವರ ಭಕ್ತಿ ಮತ್ತು ಜ್ಞಾನ ಪ್ರಾಪ್ತಿಯಿಂದಾಗಿ ಅವರಿಗೆ ಅಂಟಿಕೊಂಡಿರುವ ಅಸ್ಪೃಶ್ಯತೆ ನಿವಾರಣೆಯಾಯಿತೇ? ಅಥವಾ ಮೈಗೆ ಅಂಟಿಕೊಂಡಿರುವ ಅಸ್ಪೃಶ್ಯತೆಯ ಕಳಂಕ ಸ್ವಚ್ಛಗೊಳಿಸಿಕೊಳ್ಳಲು ಅವರಿಂದ ಆಯಿತೇ? ಮಹಾರ್ ಜಾತಿಯಲ್ಲಿ ಹುಟ್ಟಿದ ಸನ್ಯಾಸಿ ಮಹಾರರ ಸನ್ಯಾಸಿಯಾಗಿಯೇ ಉಳಿದ. ಮಹಾಸಂತ ಎಷ್ಟೇ ವಿದ್ವತ್ತು ಗಳಿಸಿದರೂ, ಎಷ್ಟೇ ಧರ್ಮನಿಷ್ಠೆ ಮೈಗೂಡಿಸಿಕೊಂಡರೂ ಬ್ರಾಹ್ಮಣರಿಗೆ ಗುರುವಾಗಲಿಲ್ಲ. ಈ ರೀತಿಯ ವಚನಗಳನ್ನು ಹಿಂದೂ ಧರ್ಮದ ಶಿಲಾ ಶಾಸನಗಳಲ್ಲಿ ಕೆತ್ತಲಾಗಿದೆ. ಸಂತ ಸಮಾಜದ ಇಂದಿನ ಅಗತ್ಯ ಏನೆಂದು ನಾವೀಗ ವಿಚಾರ ಮಾಡಬೇಕಿದೆ. ಸಂತ ಸಮಾಜವನ್ನು ಮೊದಲು ಸ್ಥಾಪಿಸಿದ್ದು ಭಗವಾನ್ ಬುದ್ಧ. ಅವರ ಕಾಲದಲ್ಲಿ ಈ ಸಮಾಜಕ್ಕೆ ಭಿಕ್ಷುಗಳು ಎಂದು ಕರೆಯಲಾಗುತ್ತಿತ್ತು. ಭಗವಾನ್ ಬುದ್ಧ ಭಿಕ್ಷು ಸಮಾಜ ಏಕೆ ಹುಟ್ಟುಹಾಕಿದ? ಸಮಾಜದಲ್ಲಿ ಎಲ್ಲ ಜನರು ಸಾಂಸಾರಿಕ ಪ್ರಪಂಚದಲ್ಲಿ ಮುಳುಗಿರುವ ಕಾರಣ ಅವರ ಜ್ಞಾನ ವೃದ್ಧಿಯಾಗುವುದಿಲ್ಲ. ಅಂತಹ ಸಮಾಜದಲ್ಲಿ ಸತ್ಯದ ವಿವೇಚನೆ ಆಗುವುದೇ ಇಲ್ಲ. ಹೀಗಾಗಿ ಸ್ವಾರ್ಥರಹಿತ ಆದರ್ಶ ಸಮಾಜ ಸ್ಥಾಪಿಸಬೇಕು ಎನ್ನುವ ಉದ್ದೇಶದಿಂದ ಭಗವಾನ್ ಬುದ್ಧ ಭಿಕ್ಷು ಸಮಾಜ ಸ್ಥಾಪಿಸಿ ಸಂಸಾರ ಸುಖದತ್ತ ಭಿಕ್ಷುಗಳು ಮತ್ತೆ ಮರಳಬಾರದು ಎನ್ನುವ ಉದ್ದೇಶದಿಂದ ಅವರ ಮೇಲೆ ಅನೇಕ ನಿರ್ಬಂಧಗಳನ್ನು ವಿಧಿಸಿದ. ಭಿಕ್ಷುಗಳ ಮುಖ್ಯ ಕರ್ತವ್ಯ ಸ್ವಧರ್ಮ ಪ್ರಚಾರವಾಗಿತ್ತು. ಇಂದಿನ ಈ ಸಂತ ಸಮಾಜ ಬುದ್ಧನ ಕಾಲದಲ್ಲಿದ್ದ ಭಿಕ್ಷು ಸಮಾಜವೇ ಆಗಿದ್ದು ಸ್ಥಿತ್ಯಂತರದ ಪರಿಣಾಮವಾಗಿ ದುರ್ಧರ ಸ್ಥಿತಿಯಲ್ಲಿದೆ. ಭಿಕ್ಷುತ್ವದ ಮೂಲ ಕಲ್ಪನೆ ನಾಶವಾದ ಕಾರಣ ಇಂದು ಅದು ಒಂದು ಹೊಟ್ಟೆ ಹೊರೆಯುವ ಉದ್ಯೋಗವಾಗಿ ಮಾರ್ಪಟ್ಟಿದೆ. ಸಂತರ ಮೇಲೆ ಸಮಾಜದ ಜವಾಬ್ದಾರಿ ಇರಬೇಕು. ಆದರೆ ಇಂದಿನ ಸಾಧುಗಳು ಮಾಡುತ್ತಿರುವುದು ಏನು? ಮೈಗೆ ಬೂದಿ ಬಳಿದುಕೊಂಡು ಸಮಾಜದಿಂದ ದೂರ ಉಳಿಯುತ್ತಿದ್ದಾರೆ. ಜಡೆ, ಗಡ್ಡ, ಮಾಲೆಗಳು ಮತ್ತು ಬಣ್ಣದ ಅಂಗಿಗಳಂತಹ ಲಕ್ಷಣಗಳಿಂದ ಯಾರೂ ನಿಜವಾದ ಸಂತರಾಗುವುದಿಲ್ಲ. ಸಮಾಜದಲ್ಲಿ ಆಗುವ ಅಧೋಗತಿ, ಸಮಾಜದಲ್ಲಿ ಅಲ್ಲಲ್ಲಿ ಆಗುವ ಅನ್ಯಾಯ, ಅಪರಾಧ, ಶೋಷಣೆಗಳಿಗೆ ವಿರೋಧಿಸುವುದು ಸಾಧುಗಳ ಕರ್ತವ್ಯ ಮತ್ತು ಅದೇ ಲೋಕ ಕಲ್ಯಾಣ, ಅದೇ ನಿಜವಾದ ಜನಸೇವೆ. ಈ ಸಾಧು ಸಂತ ಜನರು ಧರ್ಮಾಂತರ ಕಾರ್ಯದಲ್ಲಿ ಸಾಕಷ್ಟು ನೆರವಾಗಬಲ್ಲರು. ನಾವು ಸ್ಥಾಪಿಸುವ ಹೊಸ ಧರ್ಮದ ಬಗ್ಗೆ ಗ್ರಾಮ ಗ್ರಾಮಗಳ ಕಿವಿಗಳಿಗೆ ತಲುಪಿಸುವ ಕೆಲಸದಲ್ಲಿ ಈ ಸಾಧುಗಳು ಸಾಕಷ್ಟು ಉಪಯೋಗಕ್ಕೆ ಬರಲಿದ್ದಾರೆ. ಈ ಜನರು ಧರ್ಮೋಪದೇಶದ ಕೆಲಸವನ್ನು ಅತ್ಯುತ್ತಮವಾಗಿ ಮಾಡಬಲ್ಲರು. ಈ ವಿದ್ವಾನರು ಹೊಸ ಧರ್ಮದ ಬೋಧನೆಯನ್ನು ಅತ್ಯುತ್ತಮ ರೀತಿಯಲ್ಲಿ ನಿರ್ವಹಿಸಬಲ್ಲರು. ಇಂದು ಸನ್ಯಾಸತ್ವದ ಅಸ್ಥಿಪಂಜರ ಮಾತ್ರ ಉಳಿದುಕೊಂಡಿದೆ. ಹೀಗಾಗಿ ಈ ಸಾಧು ಸಂತರು ಈ ಹೊಸ ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಹೊಸ ಜೀವನಕ್ಕೆ ಅಡಿಯಿಡಬೇಕು. ಇಂದು ಸ್ವಾರ್ಥ ತ್ಯಾಗ ಅತ್ಯಂತ ಮಹತ್ವದ ವಿಚಾರವಾಗಿದೆ ವಿನಃ ಬರೀ ಮಾಲೆಗಳಲ್ಲ.
ಹೀಗಾಗಿ ಈ ಸಂತ ಸಮಾಜ ಹೊಸ ಧರ್ಮ ಸ್ಥಾಪನೆಯ ಕೆಲಸದ ಜವಾಬ್ದಾರಿಯನ್ನು ತನ್ನ ಹೆಗಲ ಮೇಲೆ ಹೊತ್ತುಕೊಳ್ಳಬೇಕು ಎಂದು ಹೇಳಿ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ. ಈ ಸಮಾವೇಶದಲ್ಲಿ ಸಂತರು, ಮಹಂತರು ಸೇರಿ ತುಂಬಾ ಅತಿಥಿಗಳ ಪರಿಣಾಮ ಮುಂದೇನಾಯಿತು ಅಂತ ಒಂದೆರಡು ಪ್ಯಾರಾಗಳಲ್ಲಿ ವಿವರಿಸಿದ್ದಾರೆ, ಅದನ್ನು ಓದ್ತೀನಿ.
ಅಂಬೇಡ್ಕರ್ ಅವರ ಭಾಷಣಗಳು ಆಹ್ವಾನಿತರಿದ್ದರು.
ಸಂತ ಸಮಾವೇಶದಲ್ಲಿ ತೆಗೆದುಕೊಂಡ ಮೇಲಿನ ನಿರ್ಣಯಗಳ ಬಗ್ಗೆ ಮಾಡಿದ ಭಾಷಣಗಳು ಅತ್ಯಂತ ಪರಿಣಾಮಕಾರಿ ಮತ್ತು ಚಿಂತನಾರ್ಹವಾಗಿದ್ದವು. ಇತರ ಸಮಾಜಗಳಂತೆ ಅಸ್ಪೃಶ್ಯರ ಸಂತ ಸಮಾಜ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೈಗೆತ್ತಿಕೊಂಡ ಕೆಲಸಕ್ಕೆ ನೀಡಿದ ಬೆಂಬಲದಲ್ಲಿ ಎಷ್ಟೊಂದು ಆತ್ಮೀಯತೆ ಇತ್ತು ಎನ್ನುವುದು ಈ ಸಮಾವೇಶದ ಮೂಲಕ ಖಾತ್ರಿಯಾಯಿತು. ಇಲ್ಲಿಯವರೆಗೆ ಈ ಸಂತ ಸಮಾಜ ತನ್ನ ನಿತ್ಯ ವ್ಯವಹಾರದಲ್ಲಿ ಅನುಸರಿಸುತ್ತಿದ್ದ ಹಿಂದೂ ಧರ್ಮದ ಸಂಪ್ರದಾಯಗಳನ್ನು ಕಿತ್ತೊಗೆದರು. ಅಸ್ಪೃಶ್ಯರ ದಿಕ್ಕು ತಪ್ಪಿಸಿ ಅಸಮಾನತೆಯ ಗುಲಾಮಗಿರಿಯ ವಾತಾವರಣದಲ್ಲಿ ನರಳುವಂತೆ ಮಾಡಿದ ಆ ಹಿಂದೂ ಧರ್ಮದ ಗ್ರಂಥಗಳಿಗೆ ಬಹಿರಂಗವಾಗಿ ಬೆಂಕಿ ಹಾಕಿ ಸುಡಲಾಯಿತು. ಈ ಸಮಾವೇಶದಲ್ಲಿ ಹಿಂದೂ ಧರ್ಮದ ಗ್ರಂಥಗಳನ್ನು ಸುಡುವುದರ ಜೊತೆಗೆ ಇನ್ನೊಂದು ಮಹತ್ವದ ಘಟನೆ ಜರುಗಿತು. ಸಾವಿರಾರು ವರ್ಷಗಳಿಂದ ಹಿಂದೂ ಸಮಾಜದ ಬೋಧನೆಗೆ ಅನುಗುಣವಾಗಿ ನಡೆದುಕೊಳ್ಳುತ್ತಿದ್ದ ಈ ಸಂತ ಸಮಾಜ ಗಡ್ಡ ಮೀಸೆ ಬಿಟ್ಟು ಜಟಾಧಾರಿಗಳಾಗಿದ್ದರು. ಅವರ ಕೊರಳುಗಳಲ್ಲಿ ಮಾಲೆಗಳು ಸುಶೋಭಿತವಾಗಿದ್ದವು. ನಾನಾ ಸಂಪ್ರದಾಯದ ಸಂತರು ಮಹಂತರು ಕೈಗಳಲ್ಲಿ, ಕಿವಿ, ಕೊರಳುಗಳಲ್ಲಿ ದಾರ ಗೊಂಡೆಗಳನ್ನು ಧರಿಸಿದ್ದರು. ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೂ ಧರ್ಮದಲ್ಲಿನ ಅಸಮಾನತೆ ಮತ್ತು ಅಸ್ಪೃಶ್ಯರೊಂದಿಗಿನ ಅವರ ಅನ್ಯಾಯದ ವರ್ತನೆಯನ್ನು ವಿವರಿಸಿ ಧರ್ಮಾಂತರದ ಅಗತ್ಯತೆಯ ಪ್ರತಿಪಾದನೆಯಿಂದ ಎಚ್ಚರಗೊಂಡ ಸಂತ ಸಮಾಜ ಡಾಕ್ಟರ್ ಅಂಬೇಡ್ಕರ್ ಅವರ ಘೋಷಣೆಯನ್ನು ಅನುಸರಿಸುವುದನ್ನು ನಿಶ್ಚಯಿಸಿತು. ಅದಕ್ಕೆ ಅನುಗುಣವಾಗಿ ಸಾವಿರಾರು ವರ್ಷಗಳ ಸಂಸ್ಕಾರ ತೊಡೆದು ಹಾಕುವ ನಿಟ್ಟಿನಲ್ಲಿ ಗಡ್ಡ, ಮೀಸೆ, ಜಟೆ, ಮಾಲೆಗಳ ಅಲಂಕಾರ ತ್ಯಜಿಸಿದರು. ಸಮಾವೇಶದಲ್ಲಿ ನಿರ್ಮಿಸಿದ್ದ ಬೃಹತ್ ಅಗ್ನಿಕುಂಡದಲ್ಲಿ ನೂರಾರು ಸಾಧು ಸಂತರು ತಮ್ಮ ಗಡ್ಡ, ಮೀಸೆ, ಜಟೆ ಮತ್ತು ಇನ್ನಿತರ ಸಾಧನಗಳ ಆಹುತಿ ನೀಡಿ ಸಂತ ಮಹಂತದ ಕುರುಹುಗಳನ್ನು ನಿರ್ನಾಮ ಮಾಡಿದರು. ತಮ್ಮ ಧರ್ಮಾಂತರದ ನಿಶ್ಚಯವನ್ನು ಡಾಕ್ಟರ್ ಅಂಬೇಡ್ಕರ್ ಅವರ ಎದುರು ಬಹಿರಂಗವಾಗಿ ಪ್ರಕಟಿಸಿದರು. ಸಂತ ಸಮಾಜದ ಈ ಅಧಿವೇಶನ ಇತರ ಅಸ್ಪೃಶ್ಯ ಸಮಾಜದ ಮೇಲೆ ಸಾಕಷ್ಟು ಪರಿಣಾಮ ಬೀರಿತು. ಗಡ್ಡ, ಮೀಸೆ, ಜಟೆಗಳನ್ನು ಅಗ್ನಿಗೆ ಅರ್ಪಿಸಿ ಮುಕ್ತರಾಗಿದ್ದ ಸಂತರು ಅಸ್ಪೃಶ್ಯ ಸಮಾಜದಲ್ಲಿ ಧರ್ಮಾಂತರದ ಕುರಿತು ಜನಜಾಗೃತಿ ಮೂಡಿಸಲು ಅಥವಾ ಸಮಾಜದ ಹಿತಾಸಕ್ತಿ ರಕ್ಷಣೆಯ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವಂತಹ ಕೆಲಸಗಳನ್ನು ಮಾಡುವುದಕ್ಕೆ ತಮ್ಮ ಒಪ್ಪಿಗೆ ಸೂಚಿಸಿದರು. ದೇವರ ಭಜನೆ ಪೂಜೆಗಳಲ್ಲಿ ವ್ಯರ್ಥ ಕಾಲ ಕಳೆಯುವುದಕ್ಕಿಂತ ನಿಸ್ವಾರ್ಥದಿಂದ ಜನಸೇವೆ ಮಾಡುವುದೇ ನಿಜವಾದ ಈಶ ಸೇವೆಯಾಗಿದೆ. ಒಟ್ಟಾರೆ ಈ ಸಂತ ಸಮಾವೇಶದ ಕಾರ್ಯ ಯಶಸ್ವಿಯಾಗಿದ್ದು ಅಲ್ಲದೆ ಸಾವಿರಾರು ವರ್ಷಗಳಿಂದ ಧರ್ಮದ ಹೆಸರಿನಲ್ಲಿ ರೂಢಿಗತ ಸಂಪ್ರದಾಯಗಳ ಡಾಂಬಿಕತೆ ಅವರ ಅರಿವಿಗೆ ಬರುತ್ತಿದ್ದಂತೆಯೇ ಡಾಕ್ಟರ್ ಅಂಬೇಡ್ಕರ್ ಅವರ ಘೋಷಣೆಗೆ ಅನುಗುಣವಾಗಿ ಆ ಡೋಂಗಿ ಧರ್ಮ ತ್ಯಾಗ ಮಾಡುವುದಕ್ಕೆ ಸಿದ್ಧರಾಗಿ ಅದನ್ನು ಜಾರಿ ಮಾಡಿದ್ದು ಇಡೀ ಅಸ್ಪೃಶ್ಯ ಸಮಾಜಕ್ಕೆ ಭೂಷಣವಾಗಿತ್ತು. ಸಂತ ಮಹಂತರ ಗಡ್ಡ ಮೀಸೆ ಜಟೆಗಳ ಅಗ್ನಿ ಆಹುತಿ ಕಾರ್ಯಕ್ರಮ ಮುಗಿದ ಬಳಿಕ ಡಾಕ್ಟರ್ ಅಂಬೇಡ್ಕರ್ ರವರ ಜಯಕಾರದೊಂದಿಗೆ ಆ ಅಧಿವೇಶನವು ಮುಕ್ತಾಯವಾಯಿತು. ಧನ್ಯವಾದಗಳು. ಜೈ.